Kannada medium doctors club ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಮಹಿಳೆಯರು ಪ್ರತಿನಿತ್ಯವೂ ಸಾಕಷ್ಟು ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಅದರಲ್ಲೂ ಮಹಿಳೆಯರಿಗೆ ಪ್ರಮುಖವಾದಂತಹ ಹಂತ ಅಂತ ಅಂದ್ರೆ ತಾಯಿಯಾಗುವಂತಹದ್ದು, ತಾಯಿಯಾಗುವಂತಹ ಸಂದರ್ಭದಲ್ಲಿ ಗರ್ಭ ಧರಿಸುವಂತಹದ್ದು. ಆ ಗರ್ಭಾವಸ್ಥೆಯಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನ ಅವರು ಫೇಸ್ ಮಾಡಬೇಕಾಗತ್ತೆ, ಅದಕ್ಕೆ ಯಾವ ರೀತಿಯಾದಂತಹ ಒಂದು ಮುನ್ಸೂಚನೆ ಇರುತ್ತೆ, ನಾವು ಅದರಿಂದ ಹೇಗೆ ಫೇಸ್ ಆಗಬಹುದು, ಆ ಒಂದು ಕಾಲಘಟ್ಟದಲ್ಲಿ ನಾವು ಯಾವ ರೀತಿಯಾದಂತಹ ಆರೋಗ್ಯವನ್ನ ನಾವು ಸುಧಾರಿಸ್ಕೋಬೇಕು ಅಂತ ಹೇಳಿ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಇಂದಿನ ಡಾಕ್ಟರ್ಸ್ ಕ್ಲಬ್ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪ್ರಿಯಂವದ ಅವರು ಇದ್ದಾರೆ. ಅವರನ್ನ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Doctor Priyamvada ಅವರು shivamogga ದ ಪ್ರತಿಷ್ಠಿತ ಆಸ್ಪತ್ರೆಯಾಗಿರುವಂತಹ ಯುನಿಟಿ ಮಕ್ಕಳ ಮತ್ತು ಮಹಿಳಾ ಆಸ್ಪತ್ರೆಯಲ್ಲಿ ಕಳೆದ 3 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. MBBS ಹಾಗೂ MS OBG ಪದವಿಯನ್ನ ಕಿಮ್ಸ್ ಬ್ಯಾಂಗ್ಳೂರಲ್ಲಿ ಪಡೆದಿರ್ತಾರೆ. 2016ರಿಂದ ಇವರು ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಇವರು ವಿಶೇಷವಾಗಿ ಪ್ರಸೂತಿ ಹಾಗೂ ಸ್ತ್ರೀ ರೋಗ ತಜ್ಞರು. ಹಾಗಾಗಿ ಇಂದಿನ ಕಾರ್ಯಕ್ರಮದಲ್ಲಿ ಮಹಿಳೆಯರ, ನಾನು ಈಗಾಗಲೇ ಹೇಳಿದಾಗೆ ಮಹಿಳೆಯರ ಪ್ರಮುಖವಾದಂತಹ ಹಂತ ಗರ್ಭಾವಸ್ಥೆ, ಆ ಒಂದು ಹಂತದಲ್ಲಿ ಮಹಿಳೆಯರು ಹೇಗಿರ್ಬೇಕು, ಯಾವೆಲ್ಲ ಆ ಹಂತದನ್ನ ದಾಟ್ಕೊಂಡು ಬರ್ಬೇಕಾದ್ರೆ ಯಾವೆಲ್ಲ ಬ್ಯಾರಿಯರ್ಸ್ಗಳು ಬರುತ್ತೆ, ಅದನ್ನ ಹೇಗೆ ದಾಟ್ಕೊಂಡು ಬರ್ಬೇಕು ಅನ್ನುವಂತಹ ಮಾಹಿತಿಯನ್ನ ಮೇಡಮ್ ನೀಡ್ತಾ ಹೋಗ್ತಾರೆ. ಮೇಡಮ್, ಪ್ರೆಗ್ನೆನ್ಸಿ ಹೈ ರಿಸ್ಕ್ ಅಂತ ಹೇಳಿ ಕೇಳಿದೀವಿ, ಗರ್ಭ ಧರಿಸುವಾಗ ಹೈ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಇದೆ ಅಂತ ಹೇಳಿ. ಹಾಗಾದ್ರೆ ಈ ಪ್ರೆಗ್ನೆನ್ಸಿ ಹೈ ರಿಸ್ಕ್ ಅಂದ್ರೆ ಏನು?
ಇವಾಗ ಪ್ರೆಗ್ನೆನ್ಸಿನ ನಾವು ಆ್ಯಕ್ಚುಲಿ 2 ಕೆಟಗರಿಯಾಗಿ ಡಿವೈಡ್ ಮಾಡ್ತೀವಿ, ಲೋ ರಿಸ್ಕ್ ಪ್ರೆಗ್ನೆನ್ಸಿ ಮತ್ತು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ. ಲೋ ರಿಸ್ಕ್ ಅಂತ ಅಂದರೆ ಏನೂ ತೊಂದರೆ ಇಲ್ಲದೆ ಬರೀ ಪ್ರೆಗ್ನೆನ್ಸಿ ಮಾತ್ರ ಹೋಗೋವಂಥದ್ದು. ಹೈ ರಿಸ್ಕ್ ಅಂತ ಅಂದರೆ ಬೇರೆ ಯಾವುದಾದ್ರೂ ತೊಂದರೆಗಳು ಜೊತೆಗೆ ಪ್ರೆಗ್ನೆನ್ಸಿ ಇರೋವಂಥದ್ದು, ಅದನ್ನು ನಾವು ಹೈ ರಿಸ್ಕ್, ಮಗುಗೆ ಅಥವಾ ತಾಯಿಗೆ ಏನಾದರೂ ತೊಂದರೆ ಆಗಬಹುದು ಅಂತ ನೋಡಿದಾಗ ಏನಾದರೂ ಇತ್ತು ಕಾರಣಗಳು ಅಂದಾಗ ನಾವು ಅದನ್ನು ಹೈ ರಿಸ್ಕ್ ಕೆಟಗರಿಗೆ ಸೇರಿಸ್ತೀವಿ.
ಓಕೆ, ಲೋ ರಿಸ್ಕ್ ಅಂತ ಅಂದ್ರೆ?
ಲೋ ರಿಸ್ಕ್ ಅಂತ ಅಂದರೆ ಬರೀ ಪ್ರೆಗ್ನೆನ್ಸಿ, ಬೇರೆ ಯಾವ್ದು ತೊಂದರೆ ಇರದೇ ಇರೋಂಥದ್ದು.
ಓಕೆ, ಈ ಒಂದು ಹೈ ರಿಸ್ಕ್ ಪ್ರೆಗ್ನೆನ್ಸಿಯಲ್ಲಿ ಯಾವ ರೀತಿಯಾದಂತಹ ಸಮಸ್ಯೆ ಉಂಟಾಗತ್ತೆ, ನಾವು ಹೈ ರಿಸ್ಕ್ ಪ್ರೆಗ್ನೆನ್ಸಿಯಲ್ಲಿ ಇದೀವಿ ಅಂತ ಹೇಳಿ ಹೇಗೆ ಗೊತ್ತಾಗತ್ತೆ?
ಇವಾಗ ಹೈ ರಿಸ್ಕ್ ಅಂತ ನಾವು ಯಾವುದನ್ನ ವಿಂಗಡಣೆ ಮಾಡ್ಕೋತೀವಿ ಅಂತ ಅಂದರೆ, ಆ ಪೇಷಂಟಿಗೆ ಏನಾದರೂ BP ಇತ್ತು, ಶುಗರ್ ಇತ್ತು, ಅಥವಾ ಥೈರಾಯ್ಡ್ ತೊಂದರೆ ಇತ್ತು, ಜೊತೆಗೆ ಮುಂಚಿನ ಪ್ರೆಗ್ನೆನ್ಸಿಯಲ್ಲಿ ಏನಾದರೂ ತೊಂದರೆ ಕಾಣಿಸ್ಕೊಂಡಿತ್ತು, ಅಥವಾ ಮುಂಚೆ ಸಿಸೇರಿಯನ್ ಆಗಿತ್ತು, ಅವಳಿ ಅಥವಾ ತ್ರಿವಳಿ ಮಕ್ಕಳಿದ್ದು, ಅಥವಾ ಫ್ಯಾಮಿಲಿಯಲ್ಲಿ ಏನಾದರೂ ತೊಂದರೆ ಅಂದರೆ ಕನ್ಸಾಗ್ವಿನಸ್ ಅಂತ ಹೇಳ್ತೀವಿ, ಅಂದರೆ ಸಂಬಂಧದಲ್ಲೇ ಮದುವೆ ಆಗಿರೋಂಥದ್ದು, ಈ ಥರದನ್ನೆಲ್ಲ ನಾವು ಹೈ ರಿಸ್ಕ್ ಕೆಟಗರಿಗೆ ಸೇರಿಸ್ತೀವಿ.
ಓಕೆ ಓಕೆ, ಇದರಿಂದ ಯಾವ ರೀತಿಯಾದಂತಹ ಸಮಸ್ಯೆಗಳನ್ನ ಪೇಷಂಟ್ ಫೇಸ್ ಮಾಡಬೇಕಾಗತ್ತೆ?
ಇವಾಗ ಸಮಸ್ಯೆ ಇವಾಗ ಯಾವುದು ಅಂತ ನೋಡಿಕೊಂಡು, ಇವಾಗ BP ಇದ್ರೇನೆ ಬೇರೆ ಥರ ಸಮಸ್ಯೆಗಳಿರುತ್ತೆ, ಶುಗರ್ ಇದ್ರೇನೆ ಒಂಥರ ಸಮಸ್ಯೆ, ಅಥವಾ RH negative pregnancy ಅಂತ ಹೇಳ್ತೀವಿ. ತಾಯಿ ಬ್ಲಡ್ ಗ್ರೂಪ್ ಇವಾಗ ನಾವು A positive B positive ಅಂತೆಲ್ಲ ಕೇಳಿರ್ತೀವಲ್ಲ, ಅದೇ ರೀತಿ A negative, B negative, AB negative, O negative ಅಂತ ಬ್ಲಡ್ ಗ್ರೂಪ್ಗಳಿರ್ತವೆ. ಅದನ್ನು ನಾವು RH negative ಅಂತ ಹೇಳ್ತೀವಿ.
ಓಕೆ,
ನೆಗೆಟಿವ್ ಇತ್ತು ಅಥವಾ ಗಂಡನಲ್ಲಿ ಪಾಸಿಟಿವ್ ಇತ್ತು ಅಂದಾಗಲೂ ಸ್ವಲ್ಪ ತೊಂದರೆಗಳು ಕಾಣಿಸ್ಕೊಳೋ ಅಂತ ಚಾನ್ಸಸ್ ಇರುತ್ತೆ.
ಚಾನ್ಸಸ್ ಓಕೆ, ಹಾಗಿದ್ರೆ ಈ ಒಂದು ಹೈ ರಿಸ್ಕ್ ಅಲ್ಲಿ ಏನೆಲ್ಲ ಸಮಸ್ಯೆಗಳು ಅವ್ರು ಫೇಸ್ ಮಾಡ್ತಾರೆ? ಅಂದ್ರೆ ಕೆಲವೊಬ್ಬರಿಗೆ ನಿದ್ದೆ ಬರೋದಿಲ್ಲ, ಇನ್ನು ಕೆಲವೊಬ್ಬರಿಗೆ
ಇವಾಗ ಹೈ ರಿಸ್ಕ್ ಅಂತ ಅಂದರೆ ಕೆಲವು ಸತಿ ಪೇಷಂಟಿಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಗ್ಬೋದು, ಅಥವಾ ನೀರು ಹೋಗೋ ಅಂಥದ್ದು, ಅಥವಾ ಹೊಟ್ಟೆ ನೋವು ಅವಧಿಗೆ ಮುಂಚೆ 9 ತಿಂಗಳು ತುಂಬಕ್ಕಿಂತ ಮುಂಚೆನೇ ಹೊಟ್ಟೆ ನೋವು ಕಾಣಿಸ್ಕೊಳೋದು, ಈ ಥರದ್ದೆಲ್ಲ ತೊಂದರೆಗಳನ್ನ ನಾವು ಹೈ ರಿಸ್ಕ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ, ಈಗ ಕಾಮನ್ ಆಗಿ ಪ್ರೆಗ್ನೆನ್ಸಿ ಅಂತ ಹೇಳಿ ಬಂದಾಗ ಮೋಸ್ಟ್ ಆಫ್ the time ಈಗಿನ ನಾವು 2015-16ರ ನಂತರ ದಿನಗಳಲ್ಲಿ ನೋಡಿದಾಗ ಪ್ರೆಗ್ನೆನ್ಸಿ ಆಗೋದೇ ತುಂಬ ಕಷ್ಟ ಆಗಿದೆ. ಆ ಒಂದು ಹಂತಕ್ಕೆ ಬರ್ಬೇಕು, ಏನೆಲ್ಲ ಫ್ಯಾಕ್ಟರ್ ಇರ್ಬೋದು? What are all the reasons for not getting the?
ಅದೇ ಇವಾಗ ಒಂದು ಏನಂತ ಅಂದರೆ ಹೆಣ್ಮಕ್ಳು ಜಾಸ್ತಿ ಎಜುಕೇಷನಲ್ಲಿ ಮುಂದುವರಿತಾ ಇರೋದ್ರಿಂದ, ಕರಿಯರಲ್ಲಿ ಮುಂದುವರಿಯುತ್ತಾ ಇರೋದ್ರಿಂದ ಮದುವೆ ಏಜು ಸಹ ಜಾಸ್ತಿ ಆಗಿದೆ. ಇವಾಗ ಮುಂಚೆ ಥರ 18-20 ವರ್ಷಕ್ಕೆ ಮದುವೆ ಆಗ್ತಾ ಇಲ್ಲ, 35 ಆ ಥರ ದಾಟಿದ ಮೇಲೆ ಮದುವೆ ಆಗ್ತಾ ಇದ್ದಾರೆ.
Okay.
ಸೊ ಆವಾಗ ಫರ್ಟಿಲಿಟಿ ರೇಟ್ ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತು ಜೊತೆಗೆ ಪಲ್ಯೂಷನ್, ಇವಾಗ ಎಷ್ಟೋ ಪಲ್ಯೂಷನ್ಗಳು ನಾವು ನಮಗೆ ಗೊತ್ತಿಲ್ಲದೇ ನಾವು ಅದಕ್ಕೆ ಒಡ್ಕೊಳ್ತಾ ಇರ್ತೀವಿ. ಅದರಿಂದ ಮೊಟ್ಟೆಗಳ ಸಂಖ್ಯೆ ಕಮ್ಮಿ ಆಗ್ಬೋದು ಅಥವಾ ಮೊಟ್ಟೆಗಳದ್ದು ಕ್ವಾಲಿಟಿ ಕಮ್ಮಿ ಆಗ್ಬೋದು. ಈ ಥರದ್ದೆಲ್ಲ ಕಾರಣಗಳಿರುತ್ತೆ. ಜೊತೆಗೆ ಜಂಕ್ ಫುಡ್ಡು, ಅಧಿಕ ತೂಕ, ಕೆಲಸದ ಒತ್ತಡ, ಇದರೆಲ್ಲದ್ರಿಂದನೂ ನಮಗೆ ಫರ್ಟಿಲಿಟಿದು ಸ್ವಲ್ಪ ಪರಿಣಾಮ ಬೀರುತ್ತೆ.
ಓಕೆ, ನಿಮ್ಮ ಪ್ರಕಾರ ಯಾವ ಏಜಲ್ಲಿ ರೈಟ್ ಏಜ್ ಅಂದರೆ at the age of from this age to this age ಅದು ಫರ್ಟಿಲಿಟಿಗೆ ಒಂದು ಪರ್ಟಿಕ್ಯುಲರ್ ಆಗಿ ಪ್ರಾಪರ್ ಆಗಿರುವಂಥ ಡ್ಯೂರೇಷನ್ ಅಂತ ಯಾವ್ದು ಹೇಳಿ?
ಅದೇ ಸ್ವಲ್ಪ ಲೋ ರಿಸ್ಕ್ ಅಂತ ಅಂದರೆ 20 to 35 years ಈ ಅವಧಿ ಮಧ್ಯದಲ್ಲಿ ಪ್ರೆಗ್ನೆನ್ಸಿ ಇದ್ದರೆ ಅದನ್ನು ಲೋ ರಿಸ್ಕ್ ಕನ್ಸಿಡರ್ ಮಾಡ್ತೀವಿ. 20 ವರ್ಷದ ಒಳಗಡೆನೆ ಪ್ರೆಗ್ನೆಂಟ್ ಇದ್ರು ಅಂತ ಅಂದರೆ ಅದನ್ನು ಟೀನೇಜ್ ಪ್ರೆಗ್ನೆನ್ಸಿ ಅಂತ ಕನ್ಸಿಡರ್ ಮಾಡಿ ಅದನ್ನು ಹೈ ರಿಸ್ಕ್ ಕೆಟಗರಿಯಲ್ಲಿ ಬರುತ್ತೆ. ಮತ್ತು 35 ವರ್ಷ ದಾಟಿದ ನಂತರ ಪ್ರೆಗ್ನೆಂಟ್ ಆದರು ಅಂತ ಅಂದರೆ ಅದು ಮತ್ತೆ ಅದು ಗ್ರ್ಯಾಂಡ್ ಪ್ಯಾರಾ ಅಂತ ಬರುತ್ತೆ. ಸ್ವಲ್ಪ ವಯಸ್ಸು ಜಾಸ್ತಿ ಆಗಿರೋದ್ರಿಂದ ಬೇರೆ ಬೇರೆ ತೊಂದರೆಗಳು ಕಾಣಿಸ್ಕೊಳೋಂಥ ಚಾನ್ಸಸ್ ಇರುತ್ತೆ, ಅದು ಸಹ ಹೈ ರಿಸ್ಕಿಗೆ ಹೋಗುತ್ತೆ.
ಓಕೆ, ಈಗ ನಾವು ಎಷ್ಟೋ ಸಲ ಕೇಳಿರ್ತೀವಿ, ನನಗೆ ಬಿಪಿನೇ ಇರಲಿಲ್ಲ, ನನಗೆ ಪ್ರೆಗ್ನೆನ್ಸಿಯಲ್ಲಿ BP ಶುರು ಆಯಿತು, ನನಗೆ ಶುಗರೇ ಇರಲಿಲ್ಲ, ನನಗೆ ಪ್ರೆಗ್ನೆನ್ಸಿಯಲ್ಲಿ ಶುಗರ್ ಬಂತು ಅಂತ ಹೇಳಿ ಹೇಳ್ತಾರೆ. ಅದು ಯಾವ ಕಾರಣಕ್ಕೆ ಆ BP ಬರುವಂತಹದ್ದು, ಶುಗರ್ ಬರುವಂತಹದ್ದು, ಎಸ್ಪೆಷಲಿ ಪ್ರೆಗ್ನೆನ್ಸಿ ಡ್ಯೂರೇಷನಲ್ಲಿ?
ಅದೇ ಪ್ರೆಗ್ನೆನ್ಸಿಯಲ್ಲಿ ಶುಗರ್ ಇವಾಗ ಎರಡೂ ಬೇರೆ ಬೇರೆನೆ ಬಂದ್ಬಿಡುತ್ತೆ.
ಹ್ಮ್
ಶುಗರ್ ಬರ್ಬೋದು, ಕೆಲವರಿಗೆ ಬರೀ BP ಬರ್ಬೋದು.
ಹ್ಮ್
ಇವಾಗ ಶುಗರ್ ಅಂತ ಅಂದರೆ ತಾಯಿ ಗರ್ಭಧರಿಸಿದ ನಂತರ ಸಾಕಷ್ಟು ಹಾರ್ಮೋನಲ್ ಚೇಂಜಸ್ ಇರುತ್ತೆ ಬಾಡಿಯಲ್ಲಿ, ಅದರಲ್ಲೂ ಸ್ಟೀರಾಯ್ಡ್ಸು ಈ ಥರದ್ದೆಲ್ಲ ಹಾರ್ಮೋನ್ಸ್ ಇರೋದ್ರಿಂದ ಅದು ಶುಗರ್ ಗ್ಲೂಕೋಸ್ ಅಂಶನ ನಮ್ಮ ರಕ್ತದಲ್ಲಿ ಜಾಸ್ತಿ ಮಾಡ್ತಾ ಇರುತ್ತೆ. ಸೊ ಇವಾಗ ಬರೀ ಪ್ರೆಗ್ನೆನ್ಸಿಯಲ್ಲಿ ಬರೋ ಶುಗರಿಗೆ ನಾವು ಜೆಸ್ಟೇಷನಲ್ ಡಯಾಬಿಟಿಸ್ ಅಂತ ಹೇಳ್ತೀವಿ. ಅದು ಯೂಶಲಿ 6 ತಿಂಗಳು ಈ ಥರ ಶುರು ಆಗುತ್ತೆ, 6-7 ತಿಂಗಳಿಂದ ಶುರು ಆಗುತ್ತೆ. ಅದೇ ಮುಂಚೆಯಿಂದ ಇತ್ತು ಅಂತ ಅಂದರೆ ಅದನ್ನು ಡಯಾಬಿಟಿಸ್ ಅಂತ ಹೇಳ್ತೀವಿ, ಬಟ್ ಜೆಸ್ಟೇಷನಲ್ಲಿ ಇರಲ್ಲ, ಪ್ರೆಗ್ನೆನ್ಸಿಯಲ್ಲೇ ಸ್ಟಾರ್ಟ್ ಆಗೋ ಜೆಸ್ಟೇಷನಲ್ಲಿ ಇರುತ್ತೆ. ಅದು ಡೆಲಿವರಿ ಆದಮೇಲೆ ಮುಂದುವರಿಯಲ್ಲ, ಯೂಶಲಿ ಅಲ್ಲಿಗೆ ಗ್ಲೂಕೋಸ್ ಲೆವೆಲ್ ಕಮ್ಮಿ ಆಗುತ್ತೆ.
ಸ್ಟಾಪ್ ಆಗುತ್ತೆ.
ಮುಂದೆ ನಂತರ ಏನು ಟ್ರೀಟ್ಮೆಂಟ್ ಬೇಕಾಗಿರಲ್ಲ.
ಓಕೆ, ಈಗ ಪ್ರೆಗ್ನೆನ್ಸಿಯಲ್ಲಿರುವಂತಹ ಶುಗರ್ ಪೇಷಂಟ್ಗೂ, ಪ್ರೆಗ್ನೆಂಟ್ ಆದಾಗ ಬರುವಂತಹ ಶುಗರ್ ಕಾಯಿಲೆಗೂ ಮಧುಮೇಹ ಕಾಯಿಲೆಗೂ, ಈಗ ರೆಗ್ಯುಲರ್ ಒಂದು ನಾರ್ಮಲ್ ಆಗಿರುವಂತಹ ಮನುಷ್ಯನಿಗೆ ಬರುವಂತಹ ಶುಗರ್ ಕಾಯಿಲೆಗೂ ಏನು ವ್ಯತ್ಯಾಸ ಇರುತ್ತೆ?
ಅಂತ ಅಂದರೆ ಜಾಸ್ತಿ ವ್ಯತ್ಯಾಸಗಳೇನು ಇರಲ್ಲ. ಇನ್ಸುಲಿನ್ ಇವಾಗ ಸಾಕಷ್ಟು ಬಾರಿ ಏನಾಗುತ್ತೆ, ಪ್ರೆಗ್ನೆನ್ಸಿಯಲ್ಲಿ ಶುಗರ್ ಬಂತು ಅಂದಾಗ ನಾವು ಆದಷ್ಟು ಮಾತ್ರೆಗಳನ್ನು ನಾವು ಕೊಡೋದಿಲ್ಲ, ಡೈರೆಕ್ಟ್ ಇನ್ಸುಲಿನ್ ಕೊಡ್ತೀವಿ. ಯಾಕಂದರೆ ಬೇರೆ ಮಾತ್ರೆಗಳ ಅಡ್ಡ ಪರಿಣಾಮಗಳು ಬೀರುವಂಥ ಚಾನ್ಸಸ್ ಇರೋದ್ರಿಂದ ಕೆಲವು ಒಂದು ಎರಡು ಅಥವಾ ಎರಡು ಮಾತ್ರೆಗಳು ಕೊಡ್ಬೋದು, ಆದರೆ ಇನ್ಸುಲಿನ್ ನಾವು ಪ್ರಿಫರ್ ಮಾಡ್ತೀವಿ. ಅದೇ ಪ್ರೆಗ್ನೆನ್ಸಿ ಇಲ್ಲ ಅಂತ ಅಂದರೆ ಅವರಿಗೆ ಬೇರೆ ಬೇರೆ ಮಾತ್ರೆಗಳು ಬರ್ತವೆ, ಮಾತ್ರೆಗಳಿಂದ ಶುಗರ್ನ ಕಂಟ್ರೋಲ್ ಮಾಡ್ತೀವಿ.
ಹಾಗೆಯೇ ಥೈರಾಯ್ಡ್ ಕೂಡ ಕೇಳ್ಪಟ್ಟಿದ್ದೀವಿ, ಪ್ರೆಗ್ನೆನ್ಸಿಯಲ್ಲಿ ಥೈರಾಯ್ಡ್ ಬಂತು ಅಂತ ಹೇಳಿ. ಆಸ್ it is ಈಗ ನೀವು ಹೇಳ್ದಾಗೇನೆ ಆಫ್ಟರ್ ಡೆಲಿವರಿ ಶುಗರ್ ಹೋಗುತ್ತೆ, ಮತ್ತೆ ಆ ಕಾಯಿಲೆ ಕಂಟಿನ್ಯೂ ಆಗಲ್ಲ ಅನ್ನೋ ಥರ ಥೈರಾಯ್ಡು ಕೂಡ ನಿಲ್ಲತ್ತಾ ಅಥವಾ ಆಫ್ಟರ್ ಡೆಲಿವರಿನೂ ಅದು ಕಂಟಿನ್ಯೂ ಆಗತ್ತಾ thyroid?
Most of the time ಪ್ರೆಗ್ನೆನ್ಸಿಯಲ್ಲಿ ಬಂದಿರೋ ಥೈರಾಯ್ಡ್ ಏನಿರುತ್ತೆ, ಡೆಲಿವರಿ ಆದಮೇಲೆ ಅದು ಸಹ ನಾರ್ಮಲಿಗೆ ಬರುತ್ತೆ, ಥೈರಾಯ್ಡ್ ಚೇಂಜಸ್ ಏನಿದೆ ಅದು. ಸೊ ಇವಾಗ ಡೆಲಿವರಿ ಆಗಿ 6 ವಾರಗಳ ನಂತರ ನಾವು ಥೈರಾಯ್ಡ್ ಚೆಕ್ ಮಾಡಿ ಡಿಸೈಡ್ ಮಾಡ್ತೀವಿ, ಪೇಷಂಟಿಗೆ ಥೈರಾಯ್ಡ್ ಮುಂದುವರಿಸ್ಬೇಕಾ ಟ್ರೀಟ್ಮೆಂಟು ಬೇಡವಾ ಅನ್ನೋದನ್ನು.
ಓಕೆ ಓಕೆ, ಹಾಗೆಯೇ ಈಗ ಕೆಲವೊಮ್ಮೆ ಈಗ ಶುಗರ್ ಬಂದಿರತ್ತೆ, BP ಬಂದಿರತ್ತೆ, ಅದನ್ನು ಹೇಗೆ ಕಂಡು ಹಿಡಿತೀರಾ? ಪ್ರೆಗ್ನೆಂಟ್ ಲೇಡಿಯಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ಹೇಗೆ ಕಂಡು ಹಿಡಿತೀರಾ? ಹಾಗೆ ಅದಕ್ಕೆ ಟ್ರೀಟ್ಮೆಂಟ್ ಹೇಗಿರುತ್ತೆ?
ಅದೇ ಯೂಶಲಿ ಏನಾಗುತ್ತೆ, ಇವಾಗ ಪ್ರೆಗ್ನೆನ್ಸಿಯಲ್ಲಿ ಶುಗರ್ ನಾವು ಚೆಕ್ ಮಾಡೋದು 6ನೇ ತಿಂಗಳಲ್ಲಿ, 24 ವಾರದಿಂದ 26 ವಾರದ ಒಳಗಡೆ ಶುಗರ್ ಟೆಸ್ಟ್ ಮಾಡ್ತೀವಿ. ಏನಾದರೂ ಅವರಿಗೆ ರಿಸ್ಕ್ ಇತ್ತು, ಫ್ಯಾಮಿಲಿ ಹಿಸ್ಟ್ರಿ ಇತ್ತು, ಅಪ್ಪಂಗೋ ಅಮ್ಮಂಗೋ ಅಥವಾ ಅವರ ಸಿಸ್ಟರ್ಸ್ಗೋ ಯಾರಿಗಾದ್ರೂ ಶುಗರ್ ಇತ್ತು, ಡಯಾಬಿಟಿಸ್ ಹಿಸ್ಟ್ರಿ ಇದೆ ಅಂತ ಅಂದರೆ ಸ್ವಲ್ಪ ಬೇಗನೆ ಚೆಕ್ ಮಾಡ್ತೀವಿ. ಫಸ್ಟ್ ವಿಸಿಟಲ್ಲೇ ಮಾಡ್ತೀವಿ ಅಥವಾ 5 ತಿಂಗಳಲ್ಲಿ ಈ ಥರ ಚೆಕ್ ಮಾಡ್ಕೋತೀವಿ. ಪ್ರೆಗ್ನೆನ್ಸಿಯಲ್ಲಿ ಶುಗರ್ ಟೆಸ್ಟ್ ಮಾಡೋದು ನಾರ್ಮಲ್, ಇವಾಗ ಹೆಂಗೆ ಬರೀ ಕೈಲಿ ಚುಚ್ಚಿ ಅಥವಾ ರಕ್ತ ತೆಗೆದು ಚೆಕ್ ಮಾಡ್ತಾರೆ ಆ ಥರದ್ದೆಲ್ಲ.
ಹ್ಮ್ ಹ್ಮ್
ಗ್ಲೂಕೋಸ್ ಕುಡಿಸ್ಬಿಟ್ಟು ನಂತರ 1-2 ಗಂಟೆ ನಂತರ ಮೈಯಲ್ಲಿ ಗ್ಲೂಕೋಸ್ ಲೆವೆಲ್ ಎಷ್ಟಿದೆ ಅನ್ನೋದನ್ನು ನೋಡ್ತೀವಿ. ಇದು ಪರ್ಟಿಕ್ಯುಲರ್ ಆಗಿ ಪ್ರೆಗ್ನೆಂಟಲ್ಲಿ ಮಾಡೋ ಅಂಥ ಚೆಕಪ್. ಇವಾಗ ಅದೇನಾದರೂ ಜಾಸ್ತಿ ಇತ್ತು, ಎಷ್ಟು ಜಾಸ್ತಿ ಇದೆ ಅನ್ನೋದ್ರ ಮೇಲೆ ಟ್ರೀಟ್ಮೆಂಟ್ ಡಿಸೈಡ್ ಆಗುತ್ತೆ. ಸ್ವಲ್ಪ ಬಾರ್ಡರ್ ಲೈನಲ್ಲಿ ಇತ್ತು ಅಂತ ಅಂದರೆ ಡಯಾಬಿಟಿಕ್ ಡಯಟು, ಊಟ ತಿಂಡಿಯಲ್ಲೇ ವೇರಿಯೇಷನ್ ಮಾಡಿಬಿಟ್ಟು ಅಥವಾ ಎಕ್ಸಸೈಸ್ ಎಲ್ಲ ಮಾಡಿ ಅಂತ ಹೇಳ್ಬಿಟ್ಟು ಮಾನಿಟ್ರಿಂಗ್ ಮಾಡಿ, ಶುಗರ್ ಲೆವೆಲ್ ಮಾನಿಟ್ರಿಂಗ್ ಮಾಡಿ ಅಷ್ಟೇ ಸಾಕಾಗತ್ತೆ ಅಂದರೆ ಏನು ಟ್ರೀಟ್ಮೆಂಟ್ ಹಾಕೋದಿಲ್ಲ.
ಓಕೆ.
ಇಲ್ಲ ತೊಂದರೆ ಜಾಸ್ತಿ ಇದೆ, ಶುಗರ್ ಅಂಶ ಜಾಸ್ತಿ ಇದೆ, ಮಗುಗೆ ಅಫೆಕ್ಟ್ ಆಗ್ತಾ ಇದೆ ಅಂತ ಸಂದರ್ಭಗಳಲ್ಲಿ ಇನ್ಸುಲಿನ್ನ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ ಓಕೆ, ಹಾಗೆ ಈಗ ಶುಗರ್ ಇರುವಂತಹ ಪೇಷಂಟು, BP ಇರುವಂತಹ ಪೇಷಂಟು, ಗರ್ಭದಲ್ಲಿರುವಂತಹ ಮಗುಗೆ ಅದಕ್ಕೇನಾದರೂ ಇಂಡೈರೆಕ್ಟ್ ಆಗಿ ಅಥವಾ ಡೈರೆಕ್ಟ್ ಆಗಿ ಆ ತಾಯಿಯಲ್ಲಿರುವಂತಹ ಶುಗರು, BP, thyroid affect ಆಗತ್ತಾ?
ಆಗತ್ತೆ. ಅದಕ್ಕೋಸ್ಕರನೇ ನಾವು ಟ್ರೀಟ್ಮೆಂಟ್ ಕೊಡೋದು, ಮಗುಗೂ ತೊಂದರೆ ಆಗಬಾರ್ದು, ತಾಯಿಗೂ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ. ಇವಾಗ ಶುಗರ್ ಜಾಸ್ತಿ ಇದ್ದಾಗ ಏನಾಗುತ್ತೆ, ಮಗುಗೆ ಶುಗರ್ ಕಂಟೆಂಟ್ ಜಾಸ್ತಿ ಹೋಗ್ತಾ ಇರುತ್ತೆ. ತಾಯಿಯಲ್ಲಿರೋ ರಕ್ತದಲ್ಲಿರೋ ಗ್ಲೂಕೋಸು ಮಗುಗೆ ಡೈರೆಕ್ಟ್ ಆಗಿ ಹೋಗೋದ್ರಿಂದ ಮಗು ತೂಕ ಜಾಸ್ತಿ ಆಗಂಥದ್ದು, ಮತ್ತೆ ಮಗುಗೆ ರಕ್ತ ಸಂಚಾರ ಕಮ್ಮಿ ಆಗಂಥದ್ದು, ಡೆಲಿವರಿ ಟೈಮಲ್ಲಿ ತಲೆ ಬಂದ್ಬಿಟ್ಟು ಭುಜ ಸಿಕ್ಕಾಕೊಳ್ಳೋಂಥದ್ದು, ಯಾಕಂದ್ರೆ ಮಗುದು ಫ್ಯಾಟ್ ಅಂಶ ಭುಜಗಳಲ್ಲಿ ಜಾಸ್ತಿ ಡೆಪಾಸಿಟ್ ಆಗಿರೋದ್ರಿಂದ ಇದು ಶುಗರಲ್ಲಿ ಆಗುವಂಥ ತೊಂದರೆಗಳು.
ಹೌದು. ಹ್ಮ್ ಹ್ಮ್ ಹ್ಮ್
ಅದೇ BP ಇತ್ತು ಅಂತ ಅಂದ್ರೆ ತಾಯಿಗೆ ಕೈಕಾಲು ಊತ ಬರೋಂಥದ್ದು, ಕಣ್ಮಂಜು, ಎದೆ ಉರಿ, ಮತ್ತೆ BP ಇರೋದ್ರಿಂದ ಫಿಟ್ಸ್ ಬರೋವಂಥ ಚಾನ್ಸಸ್ಸು ಇರುತ್ತೆ.
ಹ್ಮ್ ಓಕೆ.
ಮತ್ತೆ ಮಗುಗೆ ರಕ್ತ ಸಂಚಾರ ಕಮ್ಮಿ ಆಗ್ಬಿಟ್ಟು ಮಗು ಸುತ್ತ ಇರೋ ನೀರು ಕಮ್ಮಿ ಆಗಂಥದ್ದು, ಮಗು ಬೆಳವಣಿಗೆ ಕುಂಠಿತ ಆಗಂಥದ್ದು, ಈ ಥರದ್ದೆಲ್ಲ ತೊಂದರೆಗಳಿರುತ್ತೆ.
ಹ್ಮ್ ಹ್ಮ್.
ಮಗು ಹೊಟ್ಟೆ ಒಳಗೆ ತೀರ್ಕೊಳೋಂಥದ್ದು ಅಥವಾ ಬೇಗ ಡೆಲಿವರಿ ಮಾಡಬೇಕಾದಂಥ ಸಂದರ್ಭ, ತಾಯಿ BP ಕಂಟ್ರೋಲಿಗೆ ಬರದೆ ಪ್ರೀಟರ್ಮ್ ಡೆಲಿವರಿ ಮಾಡಿಸ್ಬೇಕಾಗಂಥ ಸಂದರ್ಭಗಳು ಇರ್ತವೆ.
ಹಾಗೆಯೇ ಪ್ರೆಗ್ನೆನ್ಸಿಯಲ್ಲಿ ರಕ್ತಹೀನತೆ ಅನ್ನುವಂತಹದ್ದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಾಮನ್ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಆ ರಕ್ತಹೀನತೆ ಹೇಗಾಗತ್ತೆ, ಹಾಗೆ ಅದಕ್ಕೆ ಟ್ರೀಟ್ಮೆಂಟ್ ಹೇಗಿರುತ್ತೆ?
ಅದೇ ಈ ರಕ್ತಹೀನತೆ ಅನ್ನೋದು ಇತ್ತೀಚೆಗಂತ ಅಲ್ಲ, ಡಯಾಬಿಟಿಸು ಹೈಪರ್ ಟೆನ್ಷನ್ ಇತ್ತೀಚೆಗಂತ ಅನ್ಬೋದು. ರಕ್ತಹೀನತೆ ತುಂಬಾ ವರ್ಷಗಳಿಂದನೂ ಇದೆ.
ಹ್ಮ್ ಹ್ಮ್.
ಅದು ಭಾರತದಲ್ಲಿ ಬರೀ ಪ್ರೆಗ್ನೆಂಟ್ಗಳಷ್ಟೇ ಅಲ್ಲ, ಎಲ್ಲ ಲೇಡೀಸಲ್ಲೂ ರಕ್ತಹೀನತೆ ಇದ್ದೇ ಇರುತ್ತೆ. ಅದು ಮತ್ತೆ ಅವ್ರೇನಾದ್ರೂ ಮುಂಚೆಯಿಂದನೂ ರಕ್ತಹೀನತೆ ಇತ್ತು, ನೋಡ್ಕೊಂಡಿರ್ಲಿಲ್ಲ, ಹಂಗೆ ಪ್ರೆಗ್ನೆಂಟ್ ಆದ್ರು ಅಂತ ಅಂದ್ರೆ ಮಗು ಬೆಳವಣಿಗೆ ಕುಂಠಿತ ಆಗಂಥದ್ದು, ಅವ್ರಿಗೆ ಡೆಲಿವರಿ ಟೈಮಲ್ಲಿ ಬ್ಲೀಡಿಂಗ್ ಜಾಸ್ತಿ ಆಗಂಥದ್ದು, ಈ ಥರದ್ದೆಲ್ಲ ತೊಂದರೆಗಳು, ಸುಸ್ತು, ನಿಶಕ್ತಿ, ಏದುಸಿರು ಬರೋದು, ಏನು ಕೆಲಸನೇ ಮಾಡೋಕ್ಕಾಗಲ್ಲ, ಆ ಥರದ್ದೆಲ್ಲ ತೊಂದರೆಗಳಿರುತ್ತೆ. ಸೊ ಇವಾಗ ರಕ್ತಹೀನತೆ, ಹಾಗಾಗಿ ನಾವು ಏನು ಮಾಡ್ತೀವಿ, ಪ್ರೆಗ್ನೆಂಟ್ ಅಂತ ಅಂದ ತಕ್ಷಣ 3ನೇ ತಿಂಗಳಿಂದ ಐರನ್ ಟ್ಯಾಬ್ಲೆಟ್ ಸಪ್ಲಿಮೆಂಟ್ಸ್ ಅನ್ನೋದನ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇವಾಗ ಅದ್ರ ಜೊತೆಗೆ ಹಂಗೆ ಕೊಡ್ತಾ ಇದ್ದಂತೆನೂ ತಾಯಿ ಮೈಯಲ್ಲಿ ರಕ್ತ ಕಮ್ಮಿ ಇದೆ ಅಂತ ಅಂದಾಗ ನಾವು ಇಂಜೆಕ್ಷನ್ನು ಅಥವಾ ರಕ್ತ ಹಾಕಂಥದ್ದು ಈ ಥರದ್ದೆಲ್ಲ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ.
ಓಕೆ. ಜೊತೆಗೆ ಕೆಲವೊಮ್ಮೆ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ಅನ್ನ ಕೊಡ್ತೀರಾ, ಅದು ಕಂಪಲ್ಸರಿ ತಗೊಂಡ್ಲೇಬೇಕಾ ಅಥವಾ ಇಲ್ಲ ನಮ್ಮ ದಿನನಿತ್ಯದ ದಿನಚರಿಗಳಲ್ಲೇ ಚೇಂಜ್ ಮಾಡ್ಕೋಬಹುದು, ನಮ್ಮ ಊಟದಲ್ಲೇ ಚೇಂಜ್ ಮಾಡಿಕೊಂಡು ನಮ್ಮಲ್ಲಿ ನಾವು ಕ್ಯಾಲ್ಸಿಯಂ ಅಂಶನ ವೃದ್ಧಿ ಮಾಡ್ಕೋಬಹುದು ಅಂತ ಏನಾದರೂ ಇದೆಯಾ? ಕಂಪಲ್ಸರಿನ ಟ್ಯಾಬ್ಲೆಟ್ ತಗೊಳ್ಳೋದು ಪ್ರೆಗ್ನೆನ್ಸಿಯಲ್ಲಿ ಅಂತ?
ಕಂಪಲ್ಸರಿ ಅಂತ ಏನಿಲ್ಲ, ಅವರು ಆ್ಯಕ್ಚುಲಿ ಡಯಟ್ನ ಕರೆಕ್ಟಾಗಿ ಮಾಡಿ ತಗೊಳ್ತಾ ಇದ್ದಾರೆ, ಎಷ್ಟು ಬೇಕೋ ನಮಗೆ ಡೈಲಿ ರಿಕ್ವೈರ್ಮೆಂಟ್ ಅಷ್ಟು ತಗೋತಾ ಇದ್ದಾರೆ ಅಂತ ಅಂದರೆ ಓಕೆ.
ಹ್ಮ್ ಹ್ಮ್.
ಬಟ್ ನಮ್ಮ ಇಂಡಿಯನ್ ಪಾಪ್ಯುಲೇಷನಲ್ಲಿ ಏನಾಗುತ್ತೆ ಅಂತ ಡಯಟು ಡಯಟಿಷಿಯನ್ನು ಇರಲ್ಲ, ಅವರಿಗೆ ಅಡ್ವೈಸ್ ಮಾಡೋಂಥವ್ರು ಇರಲ್ಲ. ಇಂಥದ್ದೇ ತಿನ್ನಬೇಕು, ಇಂಥ ಎಷ್ಟೋ ಸತಿ ಪ್ರೆಗ್ನೆನ್ಸಲ್ಲಿ ಇಂಥದ್ದು ತಿನ್ನಬಾರ್ದು ಅನ್ನೋದೇ ಜಾಸ್ತಿ ಪಟ್ಟಿಗಳಿರುತ್ತೆ ಇಂಥದ್ದು ತಿನ್ನಬೇಕು ಅನ್ನೋದಕ್ಕಿಂತ.
ಹೌದು. ಹಾಂ ಹಾಂ.
ಸೊ ಇವಾಗ ಇದನ್ನ ತಿನ್ಬೋದಾ ಅನ್ನೋ ಡೌಟಲ್ಲೇ ಇರ್ತಾರೆ. ಸೊ ಅದ್ರ ಬದಲು ಟ್ಯಾಬ್ಲೆಟ್ ಒಂದು ಡೈಲಿ ಒಂದು ಟ್ಯಾಬ್ಲೆಟ್ ತೊಗೊಳೋದ್ರಿಂದ ಯಾವ ಅಡ್ಡ ಪರಿಣಾಮ ಅಂತೂ ಇರಲ್ಲ, ಸ್ವಲ್ಪ ಗ್ಯಾಸ್ಟ್ರೈಟಿಸ್ ಆಗಂಥದ್ದು ಈ ಥರದ ತೊಂದರೆಗಳಿರುತ್ತೆ. ಮಾತ್ರೆಗಳು ಇಲ್ದಿತ್ತಿನೂ ಕಂಟ್ರೋಲ್ ಮಾಡ್ಬೋದು, ಬಟ್ ಅದಕ್ಕೆ ಕಂಟಿನ್ಯೂಸ್ ಮಾನಿಟ್ರಿಂಗ್ ಎಲ್ಲ ಬೇಕಾಗತ್ತೆ.
ಓಕೆ. ಈಗ ನೀವು ಹೇಳಿದ್ರಿ ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಲವೊಂದು ತಿನ್ನಬಾರ್ದು ಅನ್ನುವಂತಹ ಪಟ್ಟಿನೇ ಜಾಸ್ತಿ ಇರುತ್ತೆ ಅಂತ ಮೇಜರ್ ಆಗಿ ಹೇಳೋದಾದ್ರೆ, ಪ್ರಾರಂಭಿಕ ಹಂತದಲ್ಲಿ ಎಲ್ಲರಿಗೂ ಗೊತ್ತಿರುವ ಹಾಗೆ ಪಪ್ಪಾಯ ಮತ್ತೆ ಅನಾನಸ್ ತಿನ್ಬೇಡಿ ಅಂತ ಹೇಳ್ತಾರೆ. ಅದೇ ತರ ಯಾವೆಲ್ಲ ಪಟ್ಟಿ ಇದೆ ಹೇಳ್ಬಹುದಾ?
ಇವಾಗ ಅನಾನಸ್, ಪಪ್ಪಾಯ ಏನಿದೆ, ನಾವು ಡಾಕ್ಟರ್ಸ್ ಯಾರು ಅದನ್ನ ತಿನ್ನಬಾರ್ದು ಅಂತ ಹೇಳೋದಿಲ್ಲ. ಮುಂಚೆಯಿಂದ ಅಜ್ಜಿ ಕಾಲದಿಂದ ಹೇಳ್ಕೊಂಡು ಬಂದಿರ್ತಾರೆ ಪಪ್ಪಾಯ ತಿನ್ನಬಾರ್ದು ಅಂತ.
ಹೌದು. ಅಂದ್ರೆ ಏನು ಅಂತ ಅಂದ್ರೆ, if she is a pregnant, ಮನೇಲಿ ಫಸ್ಟ್ ಹೇಳುವಂಥದ್ದೇ ಪಪ್ಪಾಯ ಮುಟ್ಬೇಡ, ಅನಾನಸ್ ಹಿಟ್ಟು, ಅನಾನಸ್ ತಿನ್ಬೇಡ ಅಂತ ಹೇಳಿ.
ಅದೇ ಇವಾಗ ಮೆಡಿಕಲಿ ನಾವು ಹೇಳ್ಬೇಕು ಅಂತಂದ್ರೆ ಸ್ವಲ್ಪ ಕಾಯಿ ಪಪ್ಪಾಯ ಏನಿದೆ ಅದು ಯುಟ್ರೈನ್ ಕಂಟ್ರಾಕ್ಷನ್ ಜಾಸ್ತಿ ಮಾಡುತ್ತೆ, ಅಬಾರ್ಷನ್ ಚಾನ್ಸಸ್ ಅಥವಾ ಪ್ರೀಟರ್ಮ್ ಡೆಲಿವರಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತೀವಿ. ಬಟ್ ಅದು ಬಿಟ್ಟು ಪ್ರೆಗ್ನೆನ್ಸಿಗೆ ಅದು ಅಫೆಕ್ಟ್ ಮಾಡುತ್ತೆ ಅನ್ನೋದು ಎಲ್ಲೂ ಇಲ್ಲ. ಸೊ ಇವಾಗ ಹಣ್ಣಾಗಿರೋ ಪಪ್ಪಾಯ ಆಗಲಿ ಅಥವಾ ಅನಾನಸ್ ಹಣ್ಣಾಗ್ಲಿ ತಿನ್ನೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಆ ಥರ ತಿನ್ನಬಾರ್ದು ಅಂತ ಯಾವುದೂ ಇರಲ್ಲ.
Okay
ಇವಾಗ ಅದೇ ಶುಗರ್ ಇತ್ತು ಅಂತ ಅಂದಾಗ ನಾವು ಶುಗರ್ ಕಂಟೆಂಟ್ ಇರೋ ಅಂಥ ಫುಡ್ಗಳು ಈ ಥರದ್ದೆಲ್ಲ ತಿನ್ನಬಾರ್ದು ಅಂತ ಹೇಳ್ತೀವಿ. ಆದಷ್ಟು ಜಂಕ್ ಫುಡ್ಗಳು, ಕಾರ್ಬೋನೇಟೆಡ್ ಡ್ರಿಂಕ್ಸ್ ಏನಿದೆ, ಮತ್ತು ಡೈರೆಕ್ಟ್ ಶುಗರ್ ಕ್ಯಾಂಡೀಸು, chocolates ಈ ಥರದ್ದೆಲ್ಲ ಅವಾಯ್ಡ್ ಮಾಡಬೇಕು.
okay
ಅದು ಬಿಟ್ಟು ಹಣ್ಣು, ತರಕಾರಿ ನ್ಯಾಚುರಲ್ ಆಗಿ ಏನು ಸಿಗುತ್ತೆ ಅದು ತಿನ್ನೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ಓಕೆ, ನಾನ್ ವೆಜ್ ಯಾವೆಲ್ಲ ಅಂಶವನ್ನ ಜಾಸ್ತಿ ತಿನ್ಬಹುದು ನಾನ್ ವೆಜ್ ಈಟರ್ಸ್ ಆದ್ರೆ?
ನಾನ್ ವೆಜ್ ಅಂತ ಅಂದರೆ ಇವಾಗ iron content liver, red meat, fish ಈ ಥರದ್ರಲ್ಲೆಲ್ಲ ಇರುತ್ತೆ. ಸೊ ಈ ಥರ ಜಾಸ್ತಿ ತೊಗೊಳೋದ್ರಿಂದ ಮೈಯಲ್ಲಿ ರಕ್ತ ವೃದ್ಧಿನೂ ಆಗುತ್ತೆ.
ಓಕೆ, ಈ ಹೈ ರಿಸ್ಕ್ ಪ್ರೆಗ್ನೆನ್ಸಿನ ನಾವು ತಡಿಬಹುದಾ? ತಡೆಯೋದಾದ್ರೆ ಹೇಗೆ ತಡಿಬಹುದು?
ಇವಾಗ ಕೆಲವೊಂದು ಹೈ ರಿಸ್ಕ್ಗಳೇನಿದೆ ತಡೆಯೋಕ್ಕೆ ಆಗತ್ತೆ. ಇವಾಗ ಮದುವೆಗಿಂತ ಮುಂಚೆನೆ ಕನ್ಸಾಗ್ವಿನಿಟಿ ಅಂದರೆ ರಿಲೇಷನಲ್ಲಿ ಮದುವೆ ಆಗೋದನ್ನ ತಡೆಯೋದು, ಅಥವಾ ಅಧಿಕ ತೂಕ ಇದ್ರು, ಒಬೆಸಿಟಿ ಇತ್ತು ಅಂತ ಅಂದರೆ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ತೂಕ ಇಳಿಸ್ಕೊಳೋದು, ರೆಗ್ಯುಲರ್ ಎಕ್ಸಸೈಸ್ ಮಾಡೋಂಥದ್ದು, ಅಥವಾ ಸ್ಮೋಕಿಂಗ್ ಇತ್ತು, ಅಂದರೆ ಕುಡಿತದ ಅಭ್ಯಾಸ ಇತ್ತು, ಈ ಥರದನ್ನೆಲ್ಲ ಸ್ಟಾಪ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಮತ್ತು ಮುಂಚೆ ಪದೇ ಪದೇ ಅಬಾರ್ಷನ್ ಆಗ್ತಿತ್ತು ಅಂತ ಅಂದಾಗ ಕೆಲವೊಂದು ವಿಟಮಿನ್ಗಳು ಕಮ್ಮಿ ಇದೆ ಅಂತ ಅನ್ಕೋಬೋದು, ಫೋಲಿಕ್ ಆ್ಯಸಿಡ್ಡು ಈ ಥರದ್ದೆಲ್ಲ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋಕ್ಕಿಂತ 3 ತಿಂಗಳು ಮುಂಚೆಯಿಂದನೇ ಶುರು ಮಾಡೋಂಥದ್ದು. ಈ ಥರದ್ದೆಲ್ಲ ನಾವು ಮುಂಚೆಯಿಂದನೇ ಪ್ಲ್ಯಾನ್ ಮಾಡ್ಕೊಂಡ್ರೆ, ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದಾಗ ಇದನ್ನೆಲ್ಲ ನಾವು ರೆಗ್ಯುಲರ್ ಎಕ್ಸಸೈಸು, ಊಟ ತಿಂಡಿ, ನ್ಯೂಟ್ರಿಷಿಯಸ್ ಫುಡ್ಡು ಈ ಥರದ್ದೆಲ್ಲ ತೊಗೊಂಡ್ರೆ ಹೈ ರಿಸ್ಕ್ ಆದಷ್ಟು ಕಮ್ಮಿ ಮಾಡ್ಬೋದು.
ಹ್ಮ್ ಓಕೆ, ಕೊನೆಯದಾಗಿ ನಮ್ಮ ಯಾರೆಲ್ಲ ಗರ್ಭ ಧರಿಸ್ಬೇಕು ಅಂತ ಹೇಳಿ ಇಚ್ಛೆ ಪಡುವಂತಹ ಮಹಿಳೆಯರಿಗೆ ಮುಂಗಡವಾಗಿ ಯಾವ ರೀತಿ ಅವ್ರು ಮೆಂಟಲಿ ಪ್ರಿಪೇರ್ ಆಗಿರಬೇಕು, ಆಮೇಲೆ ಗರ್ಭ ಧರಿಸಿದ ಮೇಲೆ ಯಾವ ರೀತಿ ಅವರು ಸ್ಟೇಬಲ್ ಆಗಿರ್ಬೇಕು ಅನ್ನುವಂತಹ ಒಂದು ಕಿವಿ ಮಾತು.
ಅದೇ ಇವಾಗ ಏನಾಗತ್ತೆ, ಪ್ರೆಗ್ನೆನ್ಸಿ ಅನ್ನೋದನ್ನೇ ಒಂದು ಕಾಯಿಲೆ ಅಂತ ತಿಳ್ಕೊಬಿಟ್ಟಿರ್ತಾರೆ. ಪ್ರೆಗ್ನೆಂಟ್ ಆದ ತಕ್ಷಣ ರೆಸ್ಟ್ ರೆಸ್ಟ್, ಏನು ಕೆಲಸ ಮಾಡಬಾರ್ದು, ನೀನು ಮಲ್ಕೋ, ನಿನಗೆ ನಾನು ಎಲ್ಲ ಮಾಡ್ಕೊಡ್ತೀನಿ, ಈ ಥರದ್ದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಇವಾಗ pregnancy is not a disease, ಅದು ಒಂದು ನ್ಯಾಚುರಲ್ ಪ್ರೊಸೆಸ್, ಅದೊಂಥರ ಖುಷಿ ಕೊಡೋ ಅಂಥ ಸಂದರ್ಭ. ಅದನ್ನ ನಾವು ನಿನಗೇನೋ ಆಗಿದೆ, ನೀನು ರೆಸ್ಟ್ ಮಾಡಬೇಕು, ನೀನು ಅಲ್ಲಿ ಹೋಗ್ಬಾರ್ದು, ಕೆಲ್ಸಕ್ಕೆ ಹೋಗ್ಬಾರ್ದು, ಈ ಥರ ಏನು ಅಡ್ವೈಸ್ ಮಾಡ್ತಾರೆ ದೊಡ್ಡವರು, ಅದನ್ನ ಸ್ವಲ್ಪ ತಡೆ ಮಾಡಬೇಕು.
ಹ್ಮ್ ಹ್ಮ್
ಇವಾಗ ಅವ್ರಿಗೆ ಕೆಲಸ ಮಾಡ್ತಾ ಇದಾರ, ಕಂಟಿನ್ಯೂ ಮಾಡಲಿ.
ಹ್ಮ್
ಎಕ್ಸಸೈಸ್ಗಳಾದರೂ ಅಷ್ಟೇ, ಮುಂಚೆ ಏನು ಎಕ್ಸಸೈಸ್ ಮಾಡ್ತಿದ್ರೋ ಅದನ್ನೇ ಕಂಟಿನ್ಯೂ ಮಾಡ್ಬೋದು. ಇವಾಗ ಪ್ರೆಗ್ನೆಂಟ್ ಅಂದ ತಕ್ಷಣ ಓ ನಾನು ವಾಕಿಂಗ್ ಹೋಗಂಗಿಲ್ಲ, ನಾನು ಡ್ಯಾನ್ಸ್ ಮಾಡಂಗಿಲ್ಲ, ನಾನು ಸ್ವಿಮ್ಮಿಂಗ್ ಮಾಡಂಗಿಲ್ಲ, ಈ ಥರದ್ದೆಲ್ಲ ಏನಿಲ್ಲ. ಇವಾಗ ಮುಂಚೆ ನೀವು ಅದನ್ನ ಮಾಡ್ಕೊ ಬಂದಿದ್ದೀರಾ, ಅದನ್ನೇ ಕಂಟಿನ್ಯೂ ಮಾಡಿ. ಇವಾಗ
ಅಂದ್ರೆ ನಮ್ಮ ದಿನನಿತ್ಯದ ದಿನಚರಿಗಳು ಯಾವ ರೀತಿ ಇತ್ತೋ ಅದನ್ನೇ ನಾವು
ಅದನ್ನೇ ಕಂಟಿನ್ಯೂ ಮಾಡ್ಬೋದು, ಕಮ್ಮಿ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಅದೇ ಎಕ್ಸ್ಟ್ರಾ ಮಾಡೋಂಥದ್ದು ಬೇಡ. ಇವಾಗ ಮುಂಚೆ ನಾನು ಮಾಡೇ ಇಲ್ಲ ಈ ಥರದ್ದು ಅನ್ನೋ ಕೆಲಸಗಳು ಇವಾಗ ಎಕ್ಸ್ಪೆರಿಮೆಂಟ್ ಮಾಡೋದು ಬೇಡ.
ಹ್ಮ್ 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 ಓಕೆ. ಆ ಟೈಮಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ವಾಮಿಟಿಂಗ್ ಆಗಿರಬಹುದು, ಕೆಲವೊಬ್ಬರಿಗೆ ಲೂಸ್ ಮೋಷನ್ಸ್ ಆಗಿರ್ಬೋದು, ಬ್ಲೀಡಿಂಗ್ ಆಗೋದಾಗಿರ್ಬೋದು, ಆ ಥರ ಇದ್ದಾಗ ಅವರಿಗೆ ಬೆಡ್ ರೆಸ್ಟಿನ ನೆಸೆಸಿಟಿ ಇದ್ದೇ ಇರುತ್ತೆ ಅಲ್ವಾ?
ಇವಾಗ ವಾಮಿಟಿಂಗ್ ಏನಾಗತ್ತೆ ಜಾಸ್ತಿ ಹಾರ್ಮೋನಲ್ ಚೇಂಜಸ್ ಇಂದ ಒಂದನ್ನೋದು ಬಿಟ್ರೆ, ಇನ್ನೊಂದೇನಾಗತ್ತೆ ಮೆಂಟಲಿ ಅವರಿಗೆ ಪ್ರೆಗ್ನೆಂಟ್ ಅನ್ನೋದು ಅಥವಾ ಜಾಸ್ತಿ ಕೆಲವೊಂದು ಸ್ಮೆಲ್ ಆಗ್ತಾ ಇರಲ್ಲ, ಈ ಥರದ್ದೆಲ್ಲ ಆದಾಗ ವಾಮಿಟಿಂಗ್ ಜಾಸ್ತಿ ಆಗತ್ತೆ.
ಹಾಂ, ಎಸ್.
ಸೊ ಆ ಸಂದರ್ಭನ ಅಥವಾ ಆ ಪ್ಲೇಸನ್ನ ಅವ್ರು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಅವರಿಗೆ ಆಗಂತ ಕಿರಿಕಿರಿನ ತಪ್ಪಿಸ್ಬೋದು. ಸೊ ಇವಾಗ ಯೂಶಲಿ ನಾವೇನ್ ಮಾಡ್ತೀವಿ, ಮಾತ್ರೆಗಳ ಜೊತೆಗೆ ಮಾತ್ರೆ ಕೊಡ್ತೀವಿ ವಾಂತಿ ಆಗದೆ ಇರಂಗೆ, ಜೊತೆಗೆ ಅವರು ಸ್ಟ್ರಾಂಗ್ ಆಗಿರ್ಬೇಕು, ಬ್ಯುಸಿ ಆಗಿರ್ಬೇಕು.
ಹ್ಮ್
ಜಾಸ್ತಿ ರೆಸ್ಟ್ ಮಾಡಿದಷ್ಟು ಏನಾಗುತ್ತೆ, ಇದು ನನಗಾಗತ್ತೆ ವಾಮಿಟಿಂಗ್ ಆಗತ್ತೆ ಅನ್ನೋದೇ ಸೆನ್ಸೇಷನ್ ಬರ್ತಾ ಇರುತ್ತೆ. ಸೊ ಇವಾಗ ಅವರು ಅದನ್ನ ಆಗತ್ತೆ ಅನ್ನೋದನ್ನ ಮರ್ತು ಬಿಟ್ಬಿಟ್ಟು ಬ್ಯುಸಿ ಆಗಿದ್ರು, ಅಥವಾ ಈಗ ತವ್ರ ಮನೇಲಿದ್ರು ಗಂಡನ ಮನೆಗೆ ಹೋಗೋಂಥದ್ದು, ಅಥವಾ ಗಂಡನ ಮನೇಲಿದ್ರೆ ತವ್ರ ಮನೆಗೆ ಸ್ವಲ್ಪ ಜಾಗ ಚೇಂಜ್ ಮಾಡಿದಾಗ ಈ ವಾಮಿಟಿಂಗ್ ಇದು ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಮ್ ಈಗ ಮಹಿಳೆಯರಲ್ಲಿ ಹೈ ರಿಸ್ಕ್ ಡೆಲಿವರಿ ಚಾನ್ಸಸ್ ಇರುತ್ತೆ, ಅವರಲ್ಲಿ BP sugar ಎಲ್ಲ ಇರುತ್ತೆ, ಅವರಿಗೆ ಏನು ಕಿವಿ ಮಾತು ಹೇಳ್ತೀರಾ?
ಇವಾಗ ನಿಮ್ಮ ಡಾಕ್ಟ್ರು ಏನು ಅಡ್ವೈಸ್ ಕೊಡ್ತಾರೆ ಅದನ್ನ ಫಾಲೋ ಮಾಡಿ, ಯಾವುದನ್ನು ಸ್ಕಿಪ್ ಮಾಡಬೇಡಿ.
ಹ್ಮ್
ಜೊತೆಗೆ ಇವಾಗ ಹೈಯರ್ ಸೆಂಟರಲ್ಲಿ ತೋರಿಸ್ಕೊಳೋದು ಬೆಟರು. ಈಗ 24/7 ಆಪ್ರೇಷನ್ ಎಲ್ಲಿರುತ್ತೆ, ಮತ್ತು ತಕ್ಷಣಕ್ಕೆ ಮಕ್ಕಳು ಡಾಕ್ಟ್ರು ಎಲ್ಲಿ ಸಿಗ್ತಾರೆ, NICU facility ಎಲ್ಲಿದೆ, ಈ ಥರದ್ರಲ್ಲಿ ನೀವು ಡೆಲಿವರಿ ಮಾಡಿಸ್ಕೊಂಡಾಗ ಇಮಿಡಿಯೇಟ್ ಬೇಬಿಗೆ ಏನಾದರೂ ಬೇಕಿತ್ತು ಆಕ್ಸಿಜನ್ ಅಥವಾ NICU ಫೆಸಿಲಿಟಿಯಲ್ಲಿ ಹೈಯರ್ ಕೇರ್ ಬೇಕಿತ್ತು ಅಂತ ಅಂದಾಗ ಅಲ್ಲೇ ಮಗು ಅಲ್ಲೇ ಶಿಫ್ಟ್ ಮಾಡೋದು ಬೆಟರು.
ಹ್ಮ್ ಓಕೆ.
ಈಗ ಇನ್ನೊಂದು ಆಸ್ಪತ್ರೆಯಿಂದ ಯಾವುದೋ ಹಳ್ಳಿ ಕಡೆ ಡೆಲಿವರಿ ಮಾಡಿಸ್ಬಿಟ್ಟು ಮತ್ತೆ ಅಲ್ಲಿಂದ ಇಲ್ಲಿಗೆ ಆ್ಯಂಬುಲೆನ್ಸಲ್ಲಿ ಕರ್ಕೊಬರೋದಕ್ಕಿಂತ ಅಲ್ಲೇ ಎಲ್ಲಿ ಮಗುಗೆ ಫೆಸಿಲಿಟಿ ಸಿಗತ್ತೆ ಅಲ್ಲಿ ಅಂಥ ಕಡೆಗಳಲ್ಲಿ ಡೆಲಿವರಿ ಮಾಡಿಸ್ಕೊಳೋದು ಉತ್ತಮ.
ಅಂದರೆ ಹೈ ರಿಸ್ಕ್ ಫ್ಯಾಕ್ಟರ್ ಇರೋರು ಮೊದಲೇ ಗೊತ್ತಿರುತ್ತೆ, ಡಾಕ್ಟರ್ ಹೇಳಿರ್ತಾರೆ. ಹಾಗಾಗಿ NICU ಇರುವಂತಹ ಒಂದು ಆಸ್ಪತ್ರೆಗೆ ಬಂದು ತಾಯಿ ಮಗು ಒಟ್ಟಿಗೆ ಇರುವ ಥರ ಇರುವ.
ಒಟ್ಟಿಗೆ ಡೆಲಿವರಿ ಆದ ತಕ್ಷಣ ಏನು ಮಗು ಟ್ರೀಟ್ಮೆಂಟ್ ಸಿಗತ್ತೆ ಅದು ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತೀವಿ.
ಹ್ಮ್ ಓಕೆ
ಇವಾಗ ಡೆಲಿವರಿ ಆಗಿ ಸುಮಾರು 1 ಗಂಟೆ ನಂತರನೋ 2 ಗಂಟೆ ನಂತರನೋ ಮಗುನ ಅಟೆಂಡ್ ಮಾಡೋದಕ್ಕಿಂತ, ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದಕ್ಕಿಂತ ಅಲ್ಲೇ ಅಲ್ಲೇ ಟ್ರೀಟ್ಮೆಂಟ್ ಸಿಕ್ಕಿದ್ರೆ ಮಗುಗೆ ಬೇಗ ರಿಕವರಿ ಆಗುತ್ತೆ.
ಓಕೆ. ಹಾಗೆ ತಾಯಿ ಆದ ತಕ್ಷಣ ಬ್ರೆಸ್ಟ್ ಫೀಡಿಂಗ್ ಅಂದರೆ ಹಾಲು ಉಣಿಸುವಂಥದ್ದು ತುಂಬ ಇಂಪಾರ್ಟೆಂಟು. ಹಾಲು ಬರ್ತಾ ಇಲ್ಲ, ಹಾಲು ಉತ್ಪತ್ತಿ ಆಗ್ತಾ ಇಲ್ಲ, ಮಗುಗೆ ಹಾಲು ಸಾಕಾಗ್ತಾ ಇಲ್ಲ, 2 ತಿಂಗಳಿಗೆ ಹಾಲು ಬತ್ತು ಹೋಯ್ತು ಅಂತೆಲ್ಲ ಹೇಳ್ತಾರೆ. ಸೊ ಹಾಲು ವೃದ್ಧಿ ಆಗಬೇಕು ಅಂದರೆ ಏನು ಮಾಡಬೇಕು? ಹಾಗೆ ಹಾಲು ಬರ್ತಾ ಇಲ್ಲ ಅಂತಂದರೆ what are all the reasons ಅಂತ?
ಇವಾಗ ನೇಚರ್ ಏನ್ ಮಾಡತ್ತೆ, ತನ್ನ ಮಗುಗೆ ಎಷ್ಟು ಹಾಲು ಬೇಕೋ ಅಷ್ಟು ಉತ್ಪತ್ತಿ ಆಗ್ತಾ ಇರತ್ತೆ ನಮಗೆ. ಎಷ್ಟೋ ಸತಿ ಮಗು ನೋಡಿದ ತಕ್ಷಣ ಹಾಲು ಬರೋ ಅಂಥದ್ದು, ಹಾಲು ಬರೋ ಸೆನ್ಸೇಷನ್ ಆಗಂಥದ್ದು ಈ ಥರ ಮಹಿಳೆಯರಲ್ಲಿ ಆಗೇ ಆಗಿರುತ್ತೆ, ಅವ್ರಿಗೆ ಅದು ಅನುಭವಕ್ಕೆ ಬಂದೇ ಇರುತ್ತೆ. ಇವಾಗ ಏನಾಗತ್ತೆ, ಹಾಲು ಬರ್ತಾ ಇಲ್ಲ ಅನ್ನೋದು ತಾಯಿಗೆ ಅನ್ಸ್ತಿರಲ್ಲ, ಮಗುಗೆ ಅನ್ಸ್ತಿರಲ್ಲ, ಮೂರನೇ ವ್ಯಕ್ತಿಗೆ ಅನ್ಸ್ತಾ ಇರುತ್ತೆ. ಎಷ್ಟೋ ಸರಿ ನಿನಗೆ ಹಾಲು ಬರಲ್ಲ, ಮಗು ಅದಕ್ಕೆ ಅಳತ್ತೆ, ಹಾಲು ಸಾಕಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹಾ, ಮನೆಯಲ್ಲಿ ಅಜ್ಜಿ ಅಂದ್ರೆಲ್ಲ ಇದ್ರು ಅಂದ್ರೆ ಇದು ಮಗು ಹತ್ರ ಅದೇ ಕಾರಣ ಅಂತ.
ಮನೇಲಿ ಅಜ್ಜಿ ಅಂದ್ರಾಗ್ಲಿ ತಾಯಿ ಅಂದ್ರಾಗ್ಲಿ ಮಗು ಹತ್ರ ಮಗು ಒಂದ್ಸತಿ ಮೋಷನ್ ಮಾಡ್ತು, ಎರಡ್ ಸತಿ ಸುಸು ಮಾಡ್ತು, ಈ ತರ ಅಂದ ತಕ್ಷಣ ಮಗು ಹೊಟ್ಟೆ ಖಾಲಿ ಆಯ್ತು, ಹಾಲು ಕುಡ್ಸು, <laughs> ಈ ತರದ್ದು ಸಂದರ್ಭಗಳಿದ್ದೇ ಇರುತ್ತೆ.
ಹೌದು. ಹ್ಮ್
ಜೊತೆಗೆ ಸ್ಟ್ರೆಸ್ ರಿಲೇಟೆಡ್, ತಾಯಿ ಆರಾಮಾಗಿರ್ಬೇಕು, ಟೆನ್ಷನ್ ಫ್ರೀ ಆಗಿರ್ಬೇಕು. ಹಾಲು ಬರಲ್ಲ ಹಾಲು ಬರಲ್ಲ ಅಂತ ಅನ್ಕೊಳೋದ್ಕಿಂತ ಹಾಲು ಬರತ್ತೆ, ನನಗಾಗತ್ತೆ ಮಗು ಕುಡ್ಸಕ್ಕೆ, ಈ ತರದ್ದು ತಾಯಿ ಸ್ಟ್ರಾಂಗ್ ಆದ್ಲು ಅಂತ ಅಂದ್ರೆ ಡೆಫಿನೆಟ್ಲಿ ಹಾಲು ಬಂದೇ ಬರುತ್ತೆ. ಜೊತೆಗೆ ಸ್ವಲ್ಪ ಪೂರಕ ಆಹಾರಗಳನ್ನು ತಾಯಿ ತಗೋಬೇಕಾಗತ್ತೆ.
ಹ್ಮ್
ಇವಾಗ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಹೈ ಪ್ರೋಟೀನ್ ಡಯಟ್ ಅಂತ ಹೇಳ್ತೀವಿ, ಜೊತೆಗೆ ಹಾಲು, ತುಪ್ಪ, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಮೆಂತ್ಯ ಕಾಳು, ಈ ಥರದ್ದೆಲ್ಲ ಜಾಸ್ತಿ ಯೂಸ್ ಮಾಡಿದಾಗ ಹಾಲು ಉತ್ಪತ್ತಿ ಆಗತ್ತೆ.
ರೆಗ್ಯುಲರ್ ಆಗಿ ಡಾಕ್ಟರ್ಸ್ಗಳು ಹೇಳ್ತಾರೆ ಮಗುಗೆ 2ರಿಂದ 3 ತಾಸಿಗೊಮ್ಮೆ ಇಲ್ಲ 3ರಿಂದ 4 ತಾಸಿಗೊಮ್ಮೆ ಎದೆ ಹಾಲನ್ನ ಉಣಿಸ್ತಾ ಇರಬೇಕು ಅಂತ. ಆದ್ರೆ ಕೆಲವೊಂದು ಮಹಿಳೆಯರಿಗೆ ಅನಿವಾರ್ಯ ಕಾರಣಗಳಿಂದ ಕೆಲ್ಸಕ್ಕೆ ಹೋಗ್ಲೇಬೇಕಾಗಿರತ್ತೆ ಜೀವನ ನಿರ್ವಹಣೆಗೆ. ಆ ಸಂದರ್ಭದಲ್ಲಿ ಅವರು ಮಗುಗೆ ಹೇಗೆ ಹಾಲು ಉಣಿಸ್ಬೋದು ಅಥವಾ ಆ ಹಾಲನ್ನ ಮೊದಲೇ ಪಂಪ್ ಮಾಡಿ ಏನಾದ್ರು ಶೇಖರಣೆ ಮಾಡಿಡುವಂತಹ ಚಾನ್ಸಸ್ ಇರತ್ತಾ ಹೇಗೆ?
ಅದೇ ಇವಾಗ ಗೌರ್ಮೆಂಟ್ ರೂಲ್ಸ್ ಪ್ರಕಾರ 6 ತಿಂಗಳು ಮೆಟರ್ನಿಟಿ ಲೀವ್ ಕೊಡ್ತಾರೆ, ಬಟ್ ಅದು ಎಲ್ಲ ಕಡೆ ಇರಲ್ಲ. ಇವಾಗ ಪ್ರೈವೇಟ್ ಸೆಕ್ಟ್ರಲ್ಲಿ ವರ್ಕ್ ಮಾಡ್ತಾ ಇರೋ ಮಹಿಳೆಯರು ಅನಿವಾರ್ಯವಾಗಿ ಕೆಲಸಕ್ಕೆ ಹೋಗ್ಲೇಬೇಕಾಗಿರುತ್ತೆ, ಜೀವನ ನಿರ್ವಹಣೆ ನೀವು ಹೇಳ್ದಂಗೆ. ಆ ಥರ ಟೈಮಲ್ಲಿ ಏನು ಮಾಡ್ಬೋದು ಅಂತ ಅಂದರೆ, ಒಂದು ಮಗುನೇ ಜೊತೆ ಕರ್ಕೊಂಡು ಹೋಗೋಂಥದ್ದು, ಅಥವಾ ಮಗು ಕರ್ಕೊಂಡು ಹೋಗೋಕ್ಕಾಗಲ್ಲ, ಅಲ್ಲಿ ಕೆಲಸದ ಕಡೆ ಚೆನ್ನಾಗಿಲ್ಲ, ಇಟ್ಕೊಳಕ್ಕಾಗಲ್ಲ ಅಂತ ಅಂದರೆ ಹಾಲನ್ನು ತೆಗೆದುಬಿಟ್ಟು ಬಾಟ್ಲಲ್ಲಿ ಇಟ್ಬಿಟ್ಟು ಹೋದರೆ ಮನೇಲಿರೋ ಅಂಥವ್ರು ಅದನ್ನು ಕುಡಿಸ್ಕೋಬೋದು.
ಹ್ಮ್
ಇವಾಗ ನಾವು ಹಾಲನ್ನ ಒಂದ್ಸತಿ ತೆಗೆದ್ವಿ ಅಂತ ಅಂದರೆ ರೂಮ್ ಟೆಂಪ್ರೇಚರಲ್ಲಿ ಅದನ್ನ 24 ಗಂಟೆ ಶೇಖರಣೆ ಮಾಡಿಡ್ಬೋದು.
ಓಕೆ.
ಫ್ರಿಜ್ಜಲ್ಲಿ ಇಟ್ವಿ ಅಂತ ಅಂದರೆ 4 ದಿವಸದ ತನಕ ಇಡ್ಬೋದು. ಅದೇ ಫ್ರೀಸರಲ್ಲಿ ಇಟ್ವಿ ಅಂತ ಅಂದರೆ 1 ತಿಂಗಳು ತನಕನೂ ಇಡ್ಬೋದು. ಇವಾಗ ರೂಮ್ ಟೆಂಪ್ರೇಚರಲ್ಲಿ ಇತ್ತು ಅಂತ ಅಂದರೆ ಸ್ವಲ್ಪ ಬಿಸಿನೀರ ಒಳಗಡೆ ಆ ಬಾಟಲನ್ನು ಹಾಕಿಬಿಟ್ಟು ಅದನ್ನು ಉಗುರು ಬೆಚ್ಚಗಾಗಂಗೆ ಮಾಡಿಬಿಟ್ಟು ಅದನ್ನು ಮಗುಗೆ ಕುಡಿಸ್ಬೋದು.
ಹ್ಮ್
ಡೈರೆಕ್ಟಾಗಿ ಹಾಲನ್ನು ಬಿಸಿ ಮಾಡಬಾರ್ದು. ಅದು ಬಾಟ್ಲಲ್ಲಿ ಏನಿರುತ್ತೆ, ಸ್ಟೀಲು ಅಥವಾ ಹೀಟ್ ರೆಸಿಸ್ಟೆಂಟ್ ಬಾಟಲ್ಗಳು ಬರ್ತಾವಲ್ಲ, ಅದನ್ನು ಬಿಸಿ ನೀರಲ್ಲಿ ಇಟ್ಬಿಟ್ಟು ಅದು ಬಿಸಿ ಆದಮೇಲೆ ಹಾಲು ಕುಡಿಸ್ಬೇಕು. ಫ್ರೀಸರಲ್ಲಿ ಇತ್ತು ಅಂತ ಅಂದರೆ ಅದು ಪೂರ್ತಿ ನೀರಾಗೋ ತನಕ ಕಾದ್ಬಿಟ್ಟು ಆಮೇಲೆ ಅದನ್ನು ಬಿಸಿ ಮಾಡಿಬಿಟ್ಟು ಹಾಲು ಕುಡಿಸ್ಬೇಕು.
ಹ್ಮ್ ಸೊ ಈ ರೀತಿ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವ ರೀತಿಯಾದಂತಹ ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗತ್ತೆ, ಹೈ ರಿಸ್ಕ್ ಪ್ರೆಗ್ನೆನ್ಸಿ ಹೇಗಿರುತ್ತೆ, ಲೋ ರಿಸ್ಕ್ ಪ್ರೆಗ್ನೆನ್ಸಿ ಹೇಗಿರುತ್ತೆ, ಅದ್ರ ಸಿಂಬಲ್ಗಳು ಹೇಗಿರುತ್ತೆ, BP ಬಂದಾಗ ಹೇಗೆ, ಶುಗರ್ ಬಂದಾಗ ಹೇಗೆ, ಈ ರೀತಿ ಪ್ರೆಗ್ನೆನ್ಸಿ ಲೆವೆಲಿನ ಎಲ್ಲ ಮಾಹಿತಿಗಳನ್ನು ಡಾಕ್ಟರ್ ಪ್ರಿಯಂವದ ಅವರು ಇಂದಿನ ಕಾರ್ಯಕ್ರಮಕ್ಕೆ ಬಂದು ಮಾಹಿತಿಯನ್ನು ನೀಡಿದ್ದಾರೆ. ಮೇಡಮ್, ಧನ್ಯವಾದಗಳು ಮೇಡಮ್.
Thank you.
ಇದೇ ರೀತಿ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಮತ್ತಷ್ಟು ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ Facebook ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತಾ ನೀವು ನೋಡ್ತಾ ಇದ್ದೀರಾ Kannada Medium 24x7.